ಎಲ್ರಿಗೂ ಶರಣಾರ್ಥಿ. ಮೊನ್ನೆ ಒಂದು ವಿಡಿಯೋದಲ್ಲಿ ಹೇಳಿದ್ದೆ ನಾನು, ಕವನ ಯಾರಿಗಾದರೂ ಇಷ್ಟ ಆದರೆ ಅವರು ಒಂದು ಶೀರ್ಷಿಕೆ ಕೊಡಿ ಅಂತ ಕಮೆಂಟ್ ಮಾಡಿ ಅಂತ ಹೇಳಿದ್ದೆ. ಹಾಗೆ ಒಬ್ಬರು ಕಮೆಂಟ್ ಮಾಡಿ ಹೇಳಿದ್ದಾರೆ. ಅವರು ಅವ್ರ ಹೆಸರು ಬಂದು ಬ್ರಿಜೇಶ್ ಪಟೇಲ್ ಕೋಡಿ ಅಂತ ಅವ್ರ ಹೆಸರು. ಶೀರ್ಷಿಕೆ ಕೊಟ್ಟಿದ್ದಾರೆ. ಯಾವ ಶೀರ್ಷಿಕೆ ಕೊಟ್ಟಿದ್ದಾರೆ ಅಂದರೆ ನಿಸ್ವಾರ್ಥ ಅನ್ನೋ ಶೀರ್ಷಿಕೆ ಕೊಟ್ಟಿದ್ದಾರೆ. ಅವ್ರಿಗೊಂದು ಕವನವನ್ನು ರಚನೆ ಮಾಡಿದ್ದೀನಿ ನಾನು. ಅದನ್ನು ನಾನೀಗ ಹೇಳೋಕ್ಕೆ ಇಷ್ಟಪಡ್ತೀನಿ ಮತ್ತು ಪೋಸ್ಟು ಕೂಡ ಮಾಡ್ತೀನಿ. ಹಾಗೆ ಯಾರಿಗಾದರೂ ಕವನ ಮೇಲೆ ಇಂಟ್ರೆಸ್ಟ್ ಇದ್ದರೆ ಶೀರ್ಷಿಕೆ ಕೊಟ್ಟರೆ ಕಮೆಂಟ್ ಮಾಡಿ, ಆಯಿತಾ? ಕಮೆಂಟ್ ಮಾಡಿ ಶೀರ್ಷಿಕೆ ಕೊಟ್ಟರೆ ನಾನು ಅದ್ರ ಬಗ್ಗೆ ರಚನೆ ಮಾಡಿ ಪೋಸ್ಟ್ ಮಾಡ್ತೇನೆ ಅಥವಾ ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತೇನೆ. ಈಗ ಕವನ ಬಂದು, ಕವನದ ಶೀರ್ಷಿಕೆ ಬಂದು ನಿಸ್ವಾರ್ಥ. ಬೇಡ ಬೇಡ ಎಂದು ಕೇಳದ ಆತನು, ಯಾರಾದರೂ ಬಿದ್ದರೆ ಮೊದಲು ನಿಲ್ಲುವಾತನು. ತಾನು ಕಾಣದೇ ಇದ್ದರೂ ತನು ಕಂಡಂತೆ ನಿಂತು ಬೇರೆಯವರ ಪ್ರಗತಿಗೆ ತಾನೇ ನೆರಳಾಗಿ ನಿಲ್ಲುವನು. ಇಲ್ಲ ಸ್ವಾರ್ಥ, ಇಲ್ಲ ಅಹಂಕಾರ, ಅವನ ಹೃದಯವೇ ನಿಸ್ವಾರ್ಥದ ಮಾದರಿಯ ಸಾರ. ನೋಡು ಆ ಕಣ್ಣಲ್ಲಿ ತ್ಯಾಗದ ಅಶ್ರು, ಬೇರೆ ಯಾರಿಗೋ ಹಂಚಿದ ಪುಟ್ಟ ಹರ್ಷವು. ಹೆಸರಿಲ್ಲ, ಪರಿಚಯವಿಲ್ಲ, ಚಪ್ಪಾಳೆಯೂ ಇಲ್ಲ, ಆದರೂ ಆತನು ಎಲ್ಲ ಹೃದಯಗಳಲ್ಲಿ ಇರುವನು. ನಿಸ್ವಾರ್ಥವೆಂದೇ ನಿಸ್ವಾರ್ಥವೆಂದೇ ದೇವರು ನೆಲೆಸಿರುವ ಭಾವನೆ, ಅಂಥವರು ಬದುಕಿನ ನಿಜವಾದ ಧ್ಯಾನದಲ್ಲಿ ಶ್ರದ್ಧೆ. ಅವನಿಗೆ ಗೊತ್ತಿಲ್ಲ ಅಚ್ಚ ಅಚ್ಚ ಬೆಳ್ಳಿಯ ನಾಮಫಲಕ, ಅವನ ದಾರಿ ತೋರಿಸುತ್ತದೆ ಮೌನವ ಸತ್ಯಪಥ. ಹಸಿವಾದ ಜೀವಕ್ಕೆ ಅನ್ನವಾದರೆ ಅವನು ಕಣ್ಣೀರಿನೊಳಗೆ ದೀಪವಾದ ದೇವನು. ಇಷ್ಟ ಆಗಿದೆ ಅಂದ್ಕೊತೀನಿ. ಇಷ್ಟ ಆಗಿದೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ನಿಮಗೂ ಕೂಡ ಯಾವುದಾದ್ರೂ ಕವನದ ಬಗ್ಗೆ ರಚನೆ ಮಾಡಬೇಕು ಅಂತಂದರೆ ಶೀರ್ಷಿಕೆ ಕೊಡಿ, ಕಮೆಂಟ್ ಮಾಡಿ ಕಮೆಂಟ್ ಮಾಡಿ. ಫೇಸ್ಬುಕ್ಕಲ್ಲಿ ಸಹ ಫಾಲೋ ಮಾಡಿ, ಬಸವ ವಿನಯ್ ವಿ ಪಿ ಅಂತ ಫೇಸ್ಬುಕ್ ಫಾಲೋ ಮಾಡಿ. ಮತ್ತು ಇದು ಯೂಟ್ಯೂಬ್ ಚಾನಲ್ಲು ಕೂಡ ಸಬ್ಸ್ಕ್ರೈಬ್ ಆಗಿ, ಪಕ್ಕದಲ್ಲಿರೋ ಬೆಲ್ ಬೆಲ್ ಬಟನ್ನ ಕೂಡ ಕ್ಲಿಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ನಮ್ಮಂಥ ಸಣ್ಣ ಪುಟ್ಟ ಪುಟ್ಟ ಕವಿ ಮನಸ್ಸುಗಳನ್ನು ಪ್ರೋತ್ಸಾಹಿಸಬೇಕೆಂದು ನಾನು ನಿಮ್ಮಲ್ಲಿ ಕೇಳ್ಕೊಳ್ತೇನೆ. ಎಲ್ರಿಗೂ ಕೂಡ ಧನ್ಯವಾದಗಳು.